ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಸದ್ಯಕ್ಕೆ ಯಾವುದೇ ಥರದ್ದು ಕ್ಲಾಸಸ್ ಕೂಡ ಇಲ್ಲ. ಆಫ್ಟರ್ ಪಿತೃಪಕ್ಷ ಕಂಪ್ಲೀಟ್ ಆದಮೇಲೆ ಕ್ಲಾಸಸ್ ಕಂಡಕ್ಟ್ ಮಾಡ್ತೀನಿ. It means after 20th ಮೇಲೆ ಪ್ಲ್ಯಾನ್ ಮಾಡ್ತೀನಿ. ಸೊ ನೀವು ಯಾರು ಜಾಯ್ನ್ ಆಗಿ ಕಲಿಬೇಕನ್ನೋರು ಅವಾಗ ಜಾಯ್ನ್ ಆಗಿ ಕಲಿಬೋದು. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ನೋಡ್ಕೊಬರೋಣ ಬನ್ನಿ. ಆ್ಯಸ್ ಮೆನ್ಷನ್, ಸೊ ಆಲ್ಮೋಸ್ಟ್ ಒಂದು ಗುಡ್ ಪ್ರಾಫಿಟ್ಟು. ಆ್ಯಕ್ಚುಲಿ ನಿಮಗೆ ಇದರಲ್ಲಿ ಮೇಜರಾಗಿ ನೋಡಬೇಕಾಗಿರೋದು ಏನು ಗೊತ್ತಾ, ಯಾವ ವೀಕಿನ ಟ್ರೇಡ್ ಮಾಡಿ ನಾನು ಕರೆಂಟ್ ವೀಕಿಂದಲ್ಲ, ಪ್ರೀವಿಯಸ್ ವೀಕಿಂದು ನಾನು ಟ್ರೇಡ್ ಸಾರಿ ನೆಕ್ಸ್ಟ್ ವೀಕ್ 16th ಸೆಪ್ಟೆಂಬರ್ದು ಈ ಸ್ಟ್ರೈಕ್ ಪ್ರೈಸ್ ತೊಗೊಂಡು ಟ್ರೇಡ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಪ್ರೆಸೆಂಟ್ ವೀಕಲ್ಲಿ ತುಂಬ ಪ್ರೀಮಿಯಂ ಡಿಕೆ ವಾಲಟಿಲಿಟಿ ಆಗಿರೋದ್ರಿಂದ ತುಂಬ ಫಾಸ್ಟ್ ಪ್ರೀಮಿಯಂ ಡಿಕೆ ಆಗ್ತಿದೆ ಅನ್ನಿಸ್ತು. ಸೊ ಅದೇ ರೀಸನ್ಗೆ ನಾನು ಏನು ಮಾಡಿದ್ದೀನಿ, ನೆಕ್ಸ್ಟ್ ವೀಕ್ ಎಕ್ಸ್ಪೈರಿದು ಕಾಲ್ ಟ್ರೇಡ್ ತೊಗೊಂಡು ಮಾಡಿದ್ದೀನಿ. ಎಲ್ಲಿ ಟ್ರೇಡ್ ಮಾಡಿದ್ದೀನಿ, ಹೇಗೆ ಟ್ರೇಡ್ ಮಾಡಿದ್ದೀನಿ, ಅದನ್ನು ಇಂಪಾರ್ಟೆಂಟಾಗಿ ನೋಡ್ಬೇಕು ನೀವು. So let's close the portal for the day. So ಇವಾಗ ನಾನು ನಿಮಗೆ ಎಲ್ಲಿ ಟ್ರೇಡ್ ಮಾಡಿದ್ದೀನಿ ಅನ್ನೋದು ಗೈಡ್ ಮಾಡ್ತೀನಿ, ಅದನ್ನು ಮತ್ತು ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದನ್ನು ಗೈಡ್ ಮಾಡ್ತೀನಿ. That's important, ನಿಮ್ಗೆ ಅದನ್ನು ಅರ್ಥ ಮಾಡ್ಕೊಳ್ಳಿ ನೀವು, ಓಕೆನಾ? ಸೊ ಸ್ಟೂಡೆಂಟ್ಸಿಗೆ ನೆನ್ನೆ ಹೇಳಿದ್ದು ಮೂರ್ನಾಲ್ಕು ಲಾಜಿಕಲ್ಲಿ ಒಂದು ಲಾಜಿಕ್ ಇದು, ಮಾರ್ಕೆಟ್ ಏನಾದರೂ ಎಬೋ this level open ಆದರೆ, ಓಕೆನಾ, wait for breakout or wait for retracement, ಓಕೆನಾ? ಸೊ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ, ಐದರ್ ಬ್ರೇಕ್ಔಟ್ ಆರ್ ರಿಟ್ರೇಸ್ಮೆಂಟ್. ಈ ಲೆವೆಲಿಗೆ ಬಂದು ಯಾವಾಗ ಮಾರ್ಕೆಟ್ ಒಂದು ಡೋಜಿ ಟೈಪ್ ಕ್ಯಾಂಡಲ್ ಮಾಡ್ತು, I just entered here only, ಇಲ್ಲೇ ಎಂಟ್ರಿ ಆದೆ. ಮತ್ತು ನಾನು ಈ ಲೈನಿಗೆ ಟಚ್ ಆದಾಗ ನಾನು ಈ <coughs> ಪೊಸಿಷನ್ನ ಸ್ಕ್ವೇರ್ ಆಫ್ ಮಾಡ್ಕೊಂಡಿದ್ದೀನಿ. ರೀಸನ್ ಕೂಡ ಇಷ್ಟೇ, ಮಾರ್ಕೆಟು ನಿನ್ನೆ ಶಾರ್ಪ್ ಫಾಲ್ ಬಂದಿರೋದ್ರಿಂದ ಮಾರ್ಕೆಟ್ ಇದನ್ನು ತೆಗೀದಲ್ಲೇ ಮಾರ್ಕೆಟ್ ಮೇಲೆ ಹೋಗೋದಿಲ್ಲ. ಸೊ ಮಾರ್ಕೆಟ್ ಸೈಡ್ ವೇಸ್ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅನ್ನಿಸ್ತು. Because market flattish open ಆಗಿದ್ದರೆ ವೆರಿ ಈಸಿ ಇತ್ತು ಮಾರ್ಕೆಟು ಬ್ರೇಕ್ ಡೌನ್ ಆಗಲಿಕ್ಕೆ. ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿರೋದ್ರಿಂದ ಇದೇ ರೇಂಜಲ್ಲೇ, ಇವತ್ತಿನ ರೇಂಜಲ್ಲೇ ಇನ್ಸೈಡ್ ಕ್ಯಾಂಡಲ್ ಆಗೋ ಚಾನ್ಸಸ್ ಹೆವಿ ಇದೆ ಅಂತ ಅನ್ನಿಸ್ತಿತ್ತು. ಸೊ ಅದೇ ಗಟ್ ಫೀಲಿಂಗಲ್ಲಿ ತೊಗೊಂಡೆ ನಾನು. ಸೊ ಎಕ್ಸಾಕ್ಟ್ಲಿ ನಾನು ತೊಗೊಂಡ್ಮೇಲೆ ಆಲ್ಮೋಸ್ಟ್ ಪ್ರಾಫಿಟ್ ಬುಕ್ ಮಾಡಿದ ಮೇಲೆ ಮತ್ತೆ ಚೆಕ್ ಮಾಡಿದಾಗ ನಾನು ಅದು ಆಲ್ಮೋಸ್ಟ್ ಕಾಸ್ಟ್ ಟು ಕಾಸ್ಟಲ್ಲೇ ನಡೀತಿತ್ತು. ಏನಕ್ಕೆ ಅಂತಲೇ ಹೇಳ್ತೀನಿ ಕೇಳಿ, ಪ್ರೀಮಿಯಂ ನೆಕ್ಸ್ಟ್ ವೀಕ್ ಪ್ರೀಮಿಯಂ ತೊಗೊಂಡಿರೋದ್ರಿಂದ ಪ್ರೀಮಿಯಂ ಡಿಕೆ ಫಾಸ್ಟಾಗಿ ಆಗೋಲ್ಲ. ಸೊ ಹಾಗಾಗಿ ನನಗೆ ಇಲ್ಲಿ ತನಕ ಬಂದ್ರೂ ಮಾರ್ಕೆಟ್ ಕಾಸ್ಟ್ ಟು ಕಾಸ್ಟೇ ತೋರಿಸ್ತಿತ್ತು. ವೆಯ್ಟ್ ಮಾಡಿದರೆ I could have double, ಅಂದರೆ ಒಂದು 25,000ದ ದುಡ್ಡಾಗಿರೋದು. ನಾನು ವೆಯ್ಟ್ ಮಾಡಲಿಕ್ಕೆ ಹೋಗಲಿಲ್ಲ. ರೀಸನ್ ಇಷ್ಟೇ. ಸೊ 50% ಲೆವೆಲ್ಲು ಒಂದು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿರ್ತೀನಿ, ಸೇಮ್ ಅದೇ ಲೆವೆಲಲ್ಲಿ ತುಂಬ ಜನ ಮೆಸೇಜ್ಗಳನ್ನೂ ನೋಡಿದ್ದೀನಿ. ಇವತ್ತು ನೀವು ಇಲ್ಲೂ ನೀವು ಕೂಡ ಟ್ರೇಡ್ ಮಾಡಿದ್ದೀರಾ ಅಂತ happy to see. So current ಎಕ್ಸ್ಪೈರಿಯಲ್ಲಿ ಇಲ್ಲಿ ಟ್ರೇಡ್ ಮಾಡಿದ್ದೀರಾ, ನಾನು ಇಲ್ಲಿಗೆ ಹೋಗಿ ಇಲ್ಲಿಗೆ ಬರೋದ್ರೊಳಗಡೆ ಲಾಸ್ ತೋರಿಸ್ತಿರೋದು. ನೆಕ್ಸ್ಟ್ ವೀಕ್ ಎಕ್ಸ್ಪೈರಿ ಟ್ರೇಡ್ ಮಾಡಿರೋದ್ರಿಂದ ಕಾಸ್ಟ್ ಟು ಕಾಸ್ಟೇ ತೋರಿಸ್ತಾ ಇತ್ತು. ಸೊ ಅದೇ ಒಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ನಮಗೆ ಎಕ್ಸ್ಪೈರಿ ದಿನ ನೆಕ್ಸ್ಟ್ ವೀಕ್ ಎಕ್ಸ್ಪೈರಿನ ಟ್ರೇಡ್ ಮಾಡೋದು. ಸೊ ಅದಾದಮೇಲೆ ನಿಮಗೆ ಟ್ರೇಡ್ ಬಂದು ಟ್ರೇಡ್ ಮಾಡಿದ್ದೀರೆ, ಲೈಕ್ ರೆಸಿಸ್ಟೆನ್ಸ್ 1 2 3 4 ಸಲ ರೆಸಿಸ್ಟೆನ್ಸ್ ತೊಗೊಂಡು ಇಲ್ಲಿ ಬಂದಿತ್ತಿತ್ತು. ಇದು ಬ್ರೇಕ್ಔಟ್ ಫೇಲ್ಯೂರ್ ಕೂಡ ಆಗಿದೆ. Again breakout sideways, market complete sideways. ಏನಕ್ಕೆ ಹೇಳಿ, It was a very big player. ಇಲ್ಲಿಂದ ಇಲ್ಲಿಗೆ ಶಾರ್ಪ್ ಸೆಲ್ಲಿಂಗ್ ಮಾಡಿಸಿಯಾನೆ ಅಂದರೆ ಈ ಲೆವೆಲು ತುಂಬ ಸ್ಟ್ರಾಂಗ್ ರೆಸಿಸ್ಟೆನ್ಸ್ ಲೆವೆಲ್ ಇದು. ಏಕೆಂದರೆ ಒಂದೇ ಕ್ಯಾಂಡಲಲ್ಲಿ ಬಿದ್ದಿದೆ. ಸೊ ಒಂದೇ ಕ್ಯಾಂಡಲ್ ಮಾರ್ಕೆಟ್ ಬಿದ್ದಿದೆ ಅಂದರೆ ವೆರಿ ಸ್ಟ್ರಾಂಗ್ ರೆಸಿಸ್ಟೆನ್ಸು. ಸೊ ಅದನ್ನು ನೀವು ಅರ್ಥ ಮಾಡ್ಕೊಬೇಕು. ಸೊ ಹಾಗಾಗಿನೇ ಇವತ್ತು ನಾನು ಮಚ್ ಮೋರ್ ಟೈಮ್ ತೊಗೊಂಡಿಲ್ಲ. ಲೈಕ್ ಅಂದರೆ much more time in the sense ನಮಗೆ ಪ್ರೆಸೆಂಟ್ ವೀಕಲ್ಲಿ ಟ್ರೇಡ್ ಮಾಡೋದಾ, ನೆಕ್ಸ್ಟ್ ವೀಕಲ್ಲಿ ಟ್ರೇಡ್ ಮಾಡೋದಾ, ಆ ಥರ ಥಿಂಕಿಂಗು ಥಾಟ್ಸ್ ಎಲ್ಲನೂ ಮಾಡಿಕೊಂಡು 0.5 ತನಕ ಪೇಷನ್ಸ್ಲಿ ವೆಯ್ಟ್ ಮಾಡಿ ಟ್ರೇಡ್ ಮಾಡಿದ್ದೀನಿ. ಓಕೆ, ನೀವು ಕೂಡ ಕಲೀರಿ, ಕಲಿತ್ರೆ ನಿಮಗೂ ಕೂಡ ಇದು ಬರುತ್ತೆ, ಓಕೆನಾ? ಬಟ್ ಬ್ಯಾಂಕ್ ನಿಫ್ಟಿ ಆಗಿರಲ್ಲ. ಬ್ಯಾಂಕ್ ನಿಫ್ಟಿಯಲ್ಲಿ ಇವತ್ತು ವೆರಿ ಈಸಿ ಟ್ರೇಡ್ ಅಂದ್ಕೊಳ್ತೀನಿ. Because bank Nifty open ಆಗಿದ್ದು ಸ್ಮಾಲ್ ಗ್ಯಾಪ್ ಅಪ್ ಅಷ್ಟೇ. ವೆರಿ ಸ್ಮಾಲ್ ಗ್ಯಾಪ್ ಅಪ್ ಆದ್ದರಿಂದ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ತುಂಬ ಈಸಿ ಇತ್ತು. ಬ್ರೇಕ್ ಡೌನ್ ಆಗುತ್ತೆ ಅನ್ನೋದು ಕೂಡ ಗೊತ್ತಿತ್ತು. ಬ್ರೇಕ್ ಡೌನ್ ಕೂಡ ಆಯಿತು. ಅಗೇನ್ ಸೈಡ್ ವೇಸಲ್ಲೇ ಇದೆ ಮಾರ್ಕೆಟು. ನಿಫ್ಟಿ ಬಂದು ಬಿಗ್ ಗ್ಯಾಪ್ ಅಪ್ ಆದ್ದರಿಂದ ಸ್ವಲ್ಪ ಲೈಕ್ ನಿಫ್ಟಿಯಲ್ಲಿ ಸೆಲ್ಲರ್ಸ್ಗಳು ಟ್ರ್ಯಾಪ್ ಆದರು, ಬೈಯರ್ಸ್ಗಳು ಟ್ರ್ಯಾಪ್ ಆದರು. ಆಪ್ಷನ್ ಸೆಲ್ಲರ್ಸ್ಗಳಿಗೂ ಏನು ಇವತ್ತು ಪ್ರಾಫಿಟ್ ಅಷ್ಟು ಈಸಿಯಾಗಿ ಕೊಟ್ಟಿರಲ್ಲ ಮಾರ್ಕೆಟು. ಪ್ರೀಮಿಯಮ್ಸ್ ಕೂಡ ಅಷ್ಟು ಫಾಸ್ಟಾಗೇನು ಲೈಕ್ ಹೆವಿ ಪ್ರೀಮಿಯಮ್ ಕೂಡ ಇರಲಿಲ್ಲ ನೋಡ್ದಂಗೆ. ಹಾಗಾಗಿ ಓಕೆ, ಕಲಿಯುವಂಥವ್ರು ಲೈಕ್ 20ನೇ ತಾರೀಕು ಮೇಲೆ ಕ್ಲಾಸ್ಗೆ ಜಾಯ್ನ್ ಆಗಿ ಕಲಿಬೋದು. Thank you all.